Dr sudhakar. ಇವತ್ತು ನಾವು ಮಾತಾಡ್ತಾ ಇರೋ ಟಾಪಿಕ್ಕು ಐರನ್ ಅಂದರೆ ಕಬ್ಬಿಣಾಂಶ. ನಮ್ಮ ದೇಹದಲ್ಲಿ ಕಬ್ಬಿಣಾಂಶ ಎಷ್ಟಿರಬೇಕು ಮತ್ತು ಯಾವ ಯಾವ ಆಹಾರ ಪದಾರ್ಥಗಳಲ್ಲಿ ಕಬ್ಬಿಣಾಂಶ ನಮ್ಮ ದೇಹಕ್ಕೆ ದೊರೆಯುತ್ತದೆ ಮತ್ತು ಕಬ್ಬಿಣಾಂಶ ಕಮ್ಮಿ ಆದರೆ ನಮ್ಮ ದೇಹದಲ್ಲಿ ಏನು ತೊಂದರೆ ಆಗುತ್ತೆ ಮತ್ತು ಕಬ್ಬಿಣಾಂಶದ ಒಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ನ ಇವತ್ತು ನಾವು ಡಿಸ್ಕಸ್ ಮಾಡೋಣ. ಅದರಲ್ಲಿ ಈ ಕಬ್ಬಿಣ ಸಿಗುವಂಥದ್ದಂದರೆ ಎರಡು ರೂಪದಲ್ಲಿ ನಮಗೆ ಸಿಗುತ್ತೆ. ಒಂದು Fe2, Fe3 ಅಂತ. ಅದರಲ್ಲಿ ಫೇರಸ್ ಮತ್ತು ಫೆರಿಕ್ ಅಂತ ಎರಡು ಒಂದು ಫಾರ್ಮಲ್ಲಿ ಕಬ್ಬಿಣಾಂಶ ಸಿಗುತ್ತೆ. ಅದರಲ್ಲಿ ನಮ್ಮ ದೇಹಕ್ಕೆ ಒಂದು ಡೈಟ್ರಿ ಐರನ್ ಅದು ಕೂಡ ಎರಡು ಫಾರ್ಮಲ್ಲಿ ಸಿಗುತ್ತೆ. ಯಾವ ಥರಪ್ಪ ಅಂದರೆ ನಾನ್ ಹಿಮ್ ಮತ್ತು ಹೀಮ್. ಅಂದರೆ ನಾನ್ ಹೀಮ್ ಅಂದರೆ animal plant based, non haem ಅಂದರೆ ಪ್ಲಾಂಟ್ ಬೇಸ್ಡ್, ಅಂದರೆ ಸಸ್ಯಾಹಾರಗಳಿಂದ ಸಿಗುವಂಥ ಒಂದು ಕಬ್ಬಿಣಾಂಶವನ್ನು ನಾವೇನಂತೀವಿ ಅಂದರೆ ನಾನ್ ಹೀಮ್ ಅಂತೀವಿ. ಅದೇ ಹೀಮ್ ಅಂದರೆ ಅದು ಪ್ರಾಣಿಜನ್ಯ ಆಹಾರಗಳಿಂದ, ಅಂದರೆ ಒಂದು ನಾನ್ ವೆಜಿಟೇರಿಯನ್ ಫುಡ್ಗಳಿಂದ ಸಿಗುವಂಥ ಐರನನ್ನು ನಾವು ಹೀಮ್ ಐರನ್ ಅಂತೀವಿ. ಇದರಲ್ಲಿ ಸಸ್ಯಾಹಾರಗಳಿಂದ ಸಿಗುವಂಥ ಐರನ್ ಏನಿದೆಯಲ್ಲ, ಬಾಡಿ ಡೈರೆಕ್ಟಾಗಿ ರೆಡಿಮೇಡಾಗಿ ಅದನ್ನೇ ಆ್ಯಸ್ it is ಹಾಗೆ ತೊಗೊಳ್ಳಿಕ್ಕಾಗಲ್ಲ. ಆ ಬಾಡಿ ಆ ಐರನ್ ಅಲ್ಲಿರುವಂಥ ಸಸ್ಯಾಹಾರಿಗಳಲ್ಲಿ ಇರುವಂಥ ಐರನನ್ನು ನಮ್ಮ ಬಾಡಿ ತೊಗೊಳ್ಬೇಕಪ್ಪ ಅಂದರೆ ಅದಕ್ಕೆ ಮತ್ತೆ ಬೇರೆ ಫ್ಯಾಕ್ಟರ್ಸ್ಗಳು ಬೇಕಾಗುತ್ತೆ. ಯಾವ್ಯಾವಪ್ಪ ಅಂದರೆ ವಿಟಮಿನ್ ಸಿ ಬೇಕಾಗುತ್ತೆ, ಅದ್ರ ಜೊತೆಗೆ ಅಮೈನೋ ಆ್ಯಸಿಡ್ಸ್ ಬೇಕಾಗುತ್ತೆ. ಇವೆರಡೂ ಚೆನ್ನಾಗಿದ್ದಾಗ ಏನಾಗುತ್ತಪ್ಪ ಅಂದರೆ ನಾನ್ ಹೀಮ್ ಅಂದರೆ ವೆಜಿಟೇಬಲ್ ಐರನ್ ಏನಿದೆಯಲ್ಲ, ಒಂದು ಸಸ್ಯಾಹಾರಿ ಐರನ್ ನಮ್ಮ ದೇಹಕ್ಕೆ ಸೇರಿಕೊಳ್ಳುತ್ತೆ. ಅದೇ ನಾವು ಮಾಂಸಾಹಾರದಿಂದ ಐರನ್ನ ಪಡ್ಕೊಂಡ್ರೆ ಅದು ಡೈರೆಕ್ಟಾಗಿ ನಮ್ಮ ದೇಹಕ್ಕೆ ಸೇರಿಕೊಳ್ಳುತ್ತೆ. ಇವ್ಯಾವುದರ ಸಹಾಯ ಬೇಕಾಗಿಲ್ಲ, ಇದು ಡೈರೆಕ್ಟಾಗಿ ಸೇರ್ಕೊಳ್ಳೋದು ಅಂತ. ಹಾಗಾಗಿ ಈಗ ಈ ಒಂದು ಐರನ್ ಕಮ್ಮಿ ಆದರೆ ಏನಾಗುತ್ತೆ ನಮ್ಮ ದೇಹದಲ್ಲಪ್ಪ ಅಂದರೆ, ಐರನ್ ಡೆಫಿಷಿಯನ್ಸಿ ಆಯ್ತಪ್ಪ ಅಂದರೆ ಎನಿಮಿಯಾ ಅಂತ ಒಂದು ಕಂಡೀಷನ್ ಬರುತ್ತೆ. ಅಂದರೆ ರಕ್ತಹೀನತೆ, ಅಂದರೆ ಕಬ್ಬಿಣಾಂಶ ಕಮ್ಮಿ ಆದಂಥ ರಕ್ತಹೀನತೆ. ಅದರಲ್ಲಿ ಕಾಮನ್ ಆಗಿ ಹೇಗಿರುತ್ತೆ, ಸುಸ್ತು, ತಲೆನೋವು, ಒಂದು ಯಾವುದು ರೆಸ್ಟ್ಲೆಸ್ ಆಗಿರ್ತಾನೆ ಪೇಷಂಟು. ಆಮೇಲೆ ಒಂದು ಕಡೆ ಫೋಕಸ್ ಮಾಡಲಿಕ್ಕಾಗಲ್ಲ. ಚಿಕ್ಕ ಮಕ್ಕಳಾದರೆ ಒಂದು ಹೈಪರ್ ಆ್ಯಕ್ಟಿವ್, ಹೈಪರ್ ಆಗಿ ಆಡ್ತಾ ಇರ್ತಾರೆ ಅವರು. ಒಂದು ಮೆಮೊರಿ ಆಗಲಿ, ಆಮೇಲೆ ಅವರು ಸ್ಕೂಲಲ್ಲಿ ಸರಿಯಾಗಿ ಓದ್ಕೊಳಕ್ಕೆ ಆಗದೆ ಇರೋ ಥರ ಆಗಲಿ, ಕಾನ್ಸಂಟ್ರೇಷನ್ ಇರಲಾರ ಥರ ಆಗಲಿ, ಆ ಥರ ಒಂದು ಆಗ್ಬೋದು. ಆಮೇಲೆ ಒಂದು ಎದೆಯ ಬಡಿತ ಜೋರಾಗಿರ್ಬೋದು, ಈ ಥರದ್ದೆಲ್ಲ ಐರನ್ ಡೆಫಿಷಿಯನ್ಸಿ ಆಯ್ತಪ್ಪ ಅಂತಂದರೆ. ಮತ್ತು ಒಂದು ಶಾರ್ಟ್ನೆಸ್ ಆಫ್ ಬ್ರೆತ್, ಸ್ವಲ್ಪ ನಡೆದಾಡಿದ್ರೆ ಅವರಿಗೆ ಒಂಥರ ದಮ್ಮ ಆಯಾಸ ಬಂದಂಗೆ ಆಗಿರ್ಬೋದು. ಈ ಥರದ್ದೆಲ್ಲ ಸಿಂಪ್ಟಮ್ಸು ಐರನ್ನು ಕಮ್ಮಿ ಆದವರಲ್ಲಿ ಕಾಣಿಸ್ಕೊಳ್ಳುತ್ತೆ. ಮತ್ತು ಒಂದೊಂದ್ಸರಿ ಹಸಿವಿರ್ಲಾರ್ದಂಗೆ ಆಗೋದಾಗಲಿ, ಈ ಥರದ್ದೆಲ್ಲ ಕಾಣಿಸ್ಕೊಳ್ಳುತ್ತೆ ಐರನ್ನಲ್ಲಿ. ಮಕ್ಕಳಲ್ಲಿ ಆಯ್ತಪ್ಪ ಅಂತಂದರೆ ಒಂದು ಕಾನ್ಸಂಟ್ರೇಷನ್ ಮಾಡಲಿಕ್ಕಾಗಲ್ಲ, ಆ ಮಕ್ಕಳು ತುಂಬ ಆಟ ಮಾಡ್ತಾ ಇರ್ತಾರೆ. ಈ ಥರದ್ದೆಲ್ಲ ಒಂದು ಲೋ IQ ಇರುತ್ತೆ, ಅಂದರೆ ಒಂದು ಹುಷಾರಿರಲ್ಲ ಅಂತ ಹೇಳ್ಬೋದು ಓದೋದ್ರಲ್ಲಿ. ಈ ಥರದ್ದೆಲ್ಲ ಇರ್ತವೆ ಐರನ್ ಕಮ್ಮಿ ಆಯ್ತಪ್ಪ ಅಂತಂದರೆ. ಅದ್ರ ಜೊತೆಗೆ ನಾವು ಐರನ್ ಜಾಸ್ತಿ ಇರುವ ಆಹಾರ ಪದಾರ್ಥಗಳು ಯಾವುದಂತ ನಾವು ನೋಡಿದ್ರೆ, ಈಗ ಹೇಳಿದ್ವಿ, ಫಸ್ಟು ನೋಡೋದಾದಪ್ಪ ಅಂದರೆ ನಾನ್ ಹೀಮ್ ಐರನ್ ಅಪ್ಪ ಅಂತಂದರೆ ಪ್ಲಾಂಟ್ ಬೇಸ್ಡ್ ಐರನ್, ಅಂದರೆ ಸಸ್ಯಾಹಾರದಿಂದ ಸಿಗುವಂಥ ಐರನ್ನು ಯಾವ್ಯಾವಪ್ಪ ಅಂತಂದರೆ ಎಲ್ಲ ಹಸಿರು ತರಕಾರಿ ಪಲ್ಯಗಳಲ್ಲಿ ಐರನ್ ಇರುತ್ತೆ. ಅದರಲ್ಲಿ ಭಾಳಪ್ಪ ಅಂತಂದರೆ ಒಂದು ಸ್ಪಿನಾಚ್ ಅಂದರೆ ಯಾವುದು, ಇದು ಯಾವುದದು ಮೋರಿಂಗಾ, ಸ್ಪಿನಾಚು, ಮೆಂತ್ಯ ಅನ್ಬೋದು, ಪಾಲಕ್ ಅನ್ಬೋದು, ಆಮೇಲೆ ರಾಜಗಿರಿ ಇದೆ, ಆಮೇಲೆ ಇದು ಮೋರಿಂಗಾ ಇದೆ. ಇವುಗಳೆಲ್ಲ ಐರನ್ ಸಿಗುತ್ತೆ. ಹಸಿರು ಹಸಿರು ಎಲೆ ಪದಾರ್ಥಗಳಲ್ಲಿ ಐರನ್ ಚೆನ್ನಾಗಿರುತ್ತೆ. ಅದಾದ ನಂತರ ನೋಡೋಕೆ ಹೋದರೆ ನಾವು ಈ ಸೀಡ್ಸಲ್ಲಿ ಯಾವುದಪ್ಪ ಅಂತಂದರೆ ಪಂಪ್ಕಿನ್ ಸೀಡ್ಸ್, ಅಂದರೆ ಕುಂಬಳಕಾಯಿ ಬೀಜದಲ್ಲಿ ಐರನ್ ಚೆನ್ನಾಗಿದೆ. ಮತ್ತು ಫ್ಲೆಕ್ಸ್ ಸೀಡ್ಸ್, ಅಗಸಿ ಬೀಜದಲ್ಲಿ ಐರನ್ ಚೆನ್ನಾಗಿದೆ. ಆಮೇಲೆ ಒಂದು ಯಾವುದು ಎಳ್ಳು, ಎಳ್ಳಲ್ಲಿ ಐರನ್ ಚೆನ್ನಾಗಿದೆ. ಆಮೇಲೆ ಈಗ ನಾವು ನಟ್ಸಲ್ಲಿ ನೋಡೋಕ್ಕಾದರೆ ಬಾದಾಮಿ, ಆಮೇಲೆ ಕ್ಯಾಶ್ಯೂ ನಟ್ಟು, ಆಮೇಲೆ ಶೇಂಗಾ, ಅಂದರೆ ಯಾವ್ದ್ಯಾವುದು ಬಾದಾಮಿ, ಗೋಡಂಬಿ ಮತ್ತು ಕಡಲೆ ಬೀಜ ಅನ್ಬೋದು, ಇದರಲ್ಲಿ ಚೆನ್ನಾಗಿದೆ. ಇವುಗಳಲ್ಲಿ ಕಾಮನ್ ಆಗಿ ಈ ಥರ ಅಂದರೆ ಪ್ಲಾಂಟ್ ಬೇಸ್ಡಲ್ಲಿ ನಾವು ಇವುಗಳನ್ನು ಹೇಳ್ಬೋದು. ಅದೇ ಬಿಟ್ಟರೆ ಮತ್ತು ನೆಕ್ಸ್ಟು ನಾವು ಎನಿಮಲ್ ಬೇಸಪ್ಪ ಅಂತಂದರೆ ಕಾಮನ್ ಆಗಿ ಎಲ್ಲ ನಾನ್ ವೆಜ್ಜಲ್ಲೂ ಇದೆ. ಚಿಕನ್ನು, ಮಟನ್ ಆಗಿರ್ಬೋದು, ಫಿಶ್ ಆಗಿರ್ಬೋದು, ಇವುಗಳಲ್ಲಿ ಚೆನ್ನಾಗಿದೆ ಐರನ್ ಅಂತ ನಾವು ಹೇಳ್ಬೋದು. ಅದಾದ ನಂತರ ಇನ್ನೊಂದು ಇಂಪಾರ್ಟೆಂಟ್ ಅಪ್ಪ ಅಂದ್ರೆ ನಮ್ಮ ದೇಹ ಐರನ್ ಕಮ್ಮಿ ಇತ್ತಪ್ಪ ಅಂದ್ರೆ ಯಾವ ಥರ ಎಲ್ಲ ಐರನ್ ಪಡಿಬೋದಪ್ಪ ಅಂತಂದು ನಾವು ನೋಡೋಕೆ ಹೋಯ್ತಪ್ಪ ಅಂತಂದರೆ, ಈ ಐರನ್ನಿನ ಕೆಲಸ ಏನಪ್ಪ ಅಂತಂದರೆ ಒಂದು RBC, ಈ RBC red blood cells ಏನಿದೆಯಲ್ಲ ಅದು ಒಂದು ಕೆಲಸ ಮಾಡಲಿಕ್ಕೆ ಐರನ್ನು ತುಂಬ ಇಂಪಾರ್ಟೆಂಟು. ಅಂದರೆ ಅಲ್ಲಿ ಏನು RBCದು ಹಿಮೋಗ್ಲೋಬಿನ್ ಇದೆಯಲ್ಲ, ಹಿಮೋಗ್ಲೋಬಿನ್ ಏನು ಮಾಡುತ್ತಪ್ಪ ಅಂದ್ರೆ ನಮ್ಮ ದೇಹದಲ್ಲಿರುವಂಥ ಆಕ್ಸಿಜನ್ ಸರಬರಾಜು ಮಾಡುತ್ತೆ ಎಲ್ಲ ಸೆಲ್ಸ್ಗಳಿಗೂ, ಮಸಲ್ಗಳಿಗೂ, ಹೋಲ್ ಬಾಡಿಗೆ. ಅವಾಗ ಐರನ್ ಇರಲೇಬೇಕು, ಐರನ್ ಇದ್ದಾಗೆ ಆ ಕೆಲಸ ಆಗೋದು. ಹಾಗಾಗಿ ಐರನ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಫ್ಯಾಕ್ಟರ್. ಈ ಚಿಕ್ಕ ಮಕ್ಕಳಲ್ಲಿ ಐರನ್ ಡೆಫಿಷಿಯನ್ಸಿ ಆಗ್ಲಾರ್ದಂಗೆ ನೋಡ್ಕೊಳ್ಬೇಕು. ಯಾಕಪ್ಪ ಅಂತಂದರೆ ಮೇನಾಗಿ ಐರನ್ ಬೇಕಾಗಿರೋದು ಬ್ರೈನ್ ಡೆವಲಪ್ಮೆಂಟಿಗೆ. ಆ ಮಕ್ಕಳಲ್ಲಿ IQ ಆಗಿರ್ಬೋದು, ಒಂದು ಅಲರ್ಟ್ನೆಸ್ ಆಗಿರ್ಬೋದು, ಬ್ರೈನ್ ಡೆವಲಪ್ಮೆಂಟ್ ಆಗಿರ್ಬೋದು, ಇವೆಲ್ಲ ಚೆನ್ನಾಗಿರ್ಬೇಕಪ್ಪ ಅಂದರೆ ಐರನ್ ಕಂಟೆಂಟು ಅವರಿಗೆ ಸಾಕಷ್ಟು ಅವ್ರ ತಕ್ಕ ಹಾಗೆ ಸಿಗಲೇಬೇಕಾಗುತ್ತೆ. ಅದಾದ ನಂತರ ಐರನ್ ನಾವು ಮತ್ತೆ ಯಾವ ಥರ ಪಡಿಬೋದಪ್ಪ ಅಂದರೆ, ಐರನ್ ಇರುವಂಥ ಯುಟೆನ್ಸಿಲ್ಗಳಿಂದ, ಅಂದರೆ ಕಬ್ಬಿಣದ ಪಾತ್ರೆಗಳಲ್ಲಿ ಅಡಿಗೆ ಮಾಡ್ಕೊಳ್ಳೋದು, ಆ ಥರದಲ್ಲಿ ಮಾಡಿಕೊಂಡ್ರು ಕೂಡ ಐರನ್ ಅದ್ಭುತವಾಗಿ ನಮ್ಮ ದೇಹ ಸೇರುತ್ತಂತ ನಾವು ಹೇಳ್ಬೋದು. ಹಾಗಾಗಿ ಐರನ್ ತುಂಬ ಎಸೆನ್ಷಿಯಲ್ ಮಿನರಲ್ ಅಂತ ಹೇಳ್ಬೋದು. ಒಂದು ಪ್ರತಿಯೊಂದು ಜೀವಕೋಶಗಳಿಗೂ ಆಕ್ಸಿಜನ್ ಬೇಕೇ ಬೇಕು. ಹಾಗಾಗಿ ಐರನ್ನು ಭಾಳ ಇಂಪಾರ್ಟೆಂಟ್ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀವಿ. ಹಾಗಾಗಿ ಐರನ್ನು ಒಬ್ಬ ಮನುಷ್ಯನಿಗೆ ಎಷ್ಟು ಬೇಕಾಗ್ಬೋದಪ್ಪ ಅಂತಂದರೆ, ಕಾಮನ್ ಆಗಿ ಪರ್ ಡೇಗೆ ನಮಗೊಂದು 8 mg per day ಆಗಿರ್ಬೋದು. ಅಂದರೆ ಪುರುಷರಲ್ಲಿ 8 mg per day ಆಗಿರುತ್ತೆ. ಆಮೇಲೆ ಒಂದು ಮಹಿಳೆಯರಲ್ಲಿ 14 mg per day ಆಗಿರುತ್ತೆ. ಆಮೇಲೆ ಮುಟ್ಟು ನಿಂತಾದ ನಂತರ, ಅಂದರೆ ಈ ಮೆನ್ಸ್ಟ್ರಲ್ ಸೈಕಲ್ಲು ನಿಂತಾದ ನಂತರ, ಒಂದು 45-50 ವಯಸ್ಸಾದ ನಂತರ ಅವ್ರಿಗೆ ಕೂಡ 8 mg per day ಬೇಕಾಗ್ಬೋದು. ಹಾಗಾಗಿ ಐರನ್ ಅನ್ನೋದು ತುಂಬ ಇಂಪಾರ್ಟೆಂಟು. ದಿನನಿತ್ಯದ ಆಹಾರ ಪದಾರ್ಥಗಳಲ್ಲಿ ಹಸಿರು ತರಕಾರಿ ಪಲ್ಯಗಳು ಮತ್ತು ವಾರಕ್ಕೆ ಒಂದು ಬಾರಿ ಇಲ್ಲ ಎರಡು ಬಾರಿ ನಾನ್ ವೆಜ್ಗಳನ್ನು ತಗೊಂಡಾಗ ಮತ್ತು ಹಸಿರು ತರಕಾರಿ ಪಲ್ಯಗಳು ಒಂದರಿನ ಎನಿಮಲ್ ಬೇಸ್ಡ್ ತೊಗೊಂಡಾಗ, ನಾವು ವಿಟಮಿನ್ ಸಿ ಪದಾರ್ಥಗಳನ್ನು ತೊಗೊಂಡಾಗ ನಮ್ಮ ದೇಹ ಐರನ್ನ ಅಬ್ಸಾರ್ಬ್ ಮಾಡ್ಕೊಳ್ಳಿಕ್ಕಾಗತ್ತೆ. ಹಾಗಾಗಿ ಐರನ್ ಪದಾರ್ಥಗಳನ್ನು ತಗೊಳ್ಳೇಬೇಕು. Okay friends, thank you.